ಮೈಸೂರು ಮಹಾರಾಜರ ಪೂಜೆ ಇಲ್ಲಿಗೆ ಬರೋದಂತೆ.
ಪ್ರೀತಿಯ ವೀಕ್ಷಕ ಬಾಂಧವರಿಗೆ ಈ ನಿಮ್ಮ degree holder two thousand twenty one ಮಾಡ್ತಕ್ಕಂಥ ನಮಸ್ಕಾರಗಳು. ಯಾರ್ಯಾರು ನಮ್ಮ ವಿಡಿಯೋನ ಮದ್ಬಟ್ ಮೊತ್ತ ಮೊದಲ ಬಾರಿಗೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನು ಹರ್ಷಿತು, ಆಮೇಲೆ ನಮ್ಮೂರಿಂದ ಇನ್ನೊಂದು ನಾಲ್ಕೈದು ಜನ ಹುಡುಗರು ಬಸವನಗುಡಿ ಜಾತ್ರೆಗೆ ಹೋಗ್ತಾ ಇದೀವಿ. ಅಲ್ಲಿ ದನಗಳನ್ನ ಜಾಸ್ತಿ ಕಟ್ಟಿರ್ತಾರೆ. ನಿಮಗೂ ಆ ಜಾತ್ರೆನ ತೋರಿಸ್ಬೇಕು ಅಂತ ಇಷ್ಟ ಆಗ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಬೇಗ ಬೇಗ ನೋಡ್ಕೊಳ್ಳಿ. ನಮ್ಮ ಜೊತೆಗೆ ನಮ್ಮ ರೈತರ ಸಂಕೇತ ಆದಂಥ ಸೂಟವಲು ಕೂಡ ಬರ್ತಾ ಇದೆ. ಬನ್ನಿ, ಅಲ್ಲಿಗೆ ಹೋಗಿ ಸಿಗೋಣ.
ನೋಡಿ ಮಹಾಪ್ರಭುಗಳೇ, ನಾನು ಹರ್ಷ ರಕುಸಿ ಎಲ್ಲಾರು ಇಲ್ಲಿ ಆಬ್ಲಾಡಿ ಹತ್ರ ಒಯ್ತಾ ಇದೀವಿ. ಆ ಬೇಜಾರ್ ಮಾಡ್ಕೋಬೇಡಿ, ಹೆಲ್ಮೆಟ್ ಹಾಕಿ ಅಂತ ನೀವು ಹೇಳ್ತೀರಿ ಅಂತ ನಮ್ಗೆ ಗೊತ್ತು, ಖಂಡಿತ ಹಾಕ್ತಿವಿ. ತ್ರಿಬಲ್ಸ್ ರೈಡ್ ಹೋಗ್ಬೇಡಿ ಅಂತಾನೆ ಹೇಳ್ತಿದ್ರಿ, ಖಂಡಿತ ಹಾಕ್ತಿವಿ. ಅವನ ಹೆಸರು ಕರಿಯ, ಮುಂದೆ ಇರೋನು ಕುಸಿ, ಹಿಂದ್ಗಡೆ ಇರೋನು ಕರಿಯ. ಇವರೆಲ್ಲ ಆ ಕುಚಿಕೋಗಳು ಅಂತ ಇನ್ನು ಮುಂದಕ್ಕೆ ಒಸಿ ಹೇಳಲಿಲ್ಲ ನಾನು. ಆದ್ರೆ ಏನ್ ಮಾಡಿರಿ, ನಂದು ಸ್ಟೋರೇಜ್ ಕಡಿಮೆ ಆಗ್ಬಿಟ್ಟು ಆಫ್ ಆಗೋಗ್ಬಿಟ್ಟಿತ್ತು. ಆಮೇಲೆ ನೋಡ್ಕತೀನಿ, ಇವ್ರು ಏನೇನೋ ಕೆಟ್ಟ ಬಟ್ಟೆಗಳು ಮಾತಾಡಿದ್ರು, ಅದು ಏನು ಇಲ್ಲ, ಎಲ್ಲ ಡಿಲೀಟ್ ಆಗ್ಬಿಟ್ಟದೆ. ಆ ಇದು ಭಾರಿ ಮೋಸ ಆಯ್ತು ನನಗೆ. ಆ ಬನ್ನಿ, ಮೊದ್ಲು ಜಾತ್ರೆ ತಗೋಗೋಣ, ಅಲ್ಲಿ ಹೆಂಗ್ ಹೆಂಗ್ ವ್ಯವಹಾರ ಆದದು ನಾನ್ ನಿಮ್ಗೆ ತೋರ್ಸ್ಬೇಕು. ಮತ್ತೆ ಅಲ್ಲಿಗೆ ಒಬ್ರು ವ್ಯಕ್ತಿ ಬರ್ತಾ ಇದಾರೆ, ಆ ವ್ಯಕ್ತಿ ಯಾರು ಅಂತ ನಾನು ನಿಮ್ಗೆ ತೋರಿಸ್ಕೊಟ್ಟು.
ವಿಶೇಷನೇ ದನಗಳಿವು ಅಣ್ಣ, ಗತ್ತು ಗತ್ತು ಅನ್ಕೋಬೇಕಣ. ನೋಡಿದ್ರ ದನಗಳು ಎಂತೆಂತ ದನಗಳು ಐತಾವೆ, ಇಂಥ ದನಗಳೇ ತೋರಿಸ್ತೀನಿ. ಮುಂದಕ್ಕೆ ಬರ್ತಾ ಇರಿ, ನೋಡ್ಕೊತಾ ಇರಿ, ಸ್ಕಿಪ್ ಮಾಡ್ಬೇಡಿ ನೀವು.
ಉಲ್ಲೇಖಗಳು ಅಣ್ಣ ಗತ್ತು.
ಪ್ರಿಯ ವೀಕ್ಷಕರೇ, ಈ ಜಾತ್ರೆಯ ವಿಶೇಷ ಏನು ಅಂತಂತಂದ್ರೆ, ನಾನು ಅವಾಗ್ಲೇ ತೋರಿಸ್ದಂಗೆ ದನಗಳು, ಆ ದನಗಳ ಜಾತ್ರೆ ಅಂತಾನೆ ಕರಿಬೋದು ಇದನ್ನ. ನೋಡಿ ಇಲ್ಲಿ ದನಗಳವೆ ಹೆಂಗವೆ ಇಲ್ಲಿ ನೋಡಿ. ಗತ್ತು, ಇದೊಂದ್ ಗತ್ತು, ಇದೊಂದ್ ಗತ್ತು, ಅಲ್ಲಿ ಕೆಲವು ಗತ್ತುಗಳವೆ. ಇನ್ನೂ ಎಂತೆಂತ ಇಲ್ಲಿ ನೋಡಿ, ಎಂತ ಗತ್ತುಗಳು ಬಂದು ನಿಂತವ್ ನೋಡಿ. ಸಿಂಹಗಳು ನಿಂತವ, ಸಿಂಹ.
ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಎಷ್ಟೋ ಊರುಗಳಲ್ಲಿ ದನಿನ್ ಜಾತ್ರೆ ನಡೀತದೆ. ಹಂಗೆಯೇ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಚಿಕ್ಕಂಕನಹಳ್ಳಿ ಗ್ರಾಮದಲ್ಲೂ ಕೂಡ ಶ್ರೀ ನಂದಿ ಬಸವೇಶ್ವರ ದನಿಗಳ ಜಾತ್ರೆ ನಡೀತಾ ಇತ್ತು. ಈ ವರ್ಷ ಎಲ್ಲಾ ವರ್ಷಕ್ಕಿಂತ ತುಂಬಾ ಜನಗಳು, ತುಂಬಾ ದನಗಳು ಬಂದಿದ್ವಂತೆ. ದನಗಳ ಜಾತ್ರೆಯಲ್ಲಿ ದನಗಳೇ ಕೇಂದ್ರ ಬಿಂದುಗಳು. ದನಗಳ ಮೆರವಣಿಗೆಗಳ ನೋಡೋದಕ್ಕೆ ಕಣ್ಣು ಸಾಲದಿಲ್ಲ. ಹಳ್ಳಿಕಾರು ಕ್ರೇಜ್ ಅಂತಂದ್ರೆ ನಮ್ಮ ಹಳ್ಳಿ ಹುಡುಗರಿಗೆ ಕೇಳಬೇಕೆ, ಗತ್ತು ಗತ್ತು ಅಂತ ತಿಳ್ಕೋಬೇಕು ಅಷ್ಟೇ. ನಿಮ್ಮೂರುಗಳ ಅಕ್ಕಪಕ್ಕದಲ್ಲಿ ಈ ತರ ಜಾತ್ರೆಗಳು ನೋಡಿದ್ರೆ ದಯವಿಟ್ಟು ತಪ್ಪಿಸ್ಕೊಳಕ್ ಹೋಗ್ಬೇಡಿ, ದಯವಿಟ್ಟು ಹೋಗ್ಬಿಟ್ಟು ಅದನ್ನ ಅಟೆಂಡ್ ಮಾಡಿ. ನಾವು ಹೋಗಿ ಟೈಮ್ಗೆ ಒಂದ್ ಜಿಂಕೆ ಬಂದಿತ್ತು ನೋಡಿ.
ಏ ಜಿಂಕ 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 ಜಿಂಕ.
ನಮ್ ಜಿಂಕ ಹೆಂಗಿತ್ತು ಅಂದ್ಬಿಟ್ಟು ಒಂದು ಕಮೆಂಟ್ ಹಾಕ್ಬಿಡಿ. ಹಂಗೆ ಅಲ್ಲಿ ದೇವ್ರುಗಳೆಲ್ಲ ಕುಣಿತಾ ಇದ್ದು, ಮಸ್ತಾಗಿತ್ತು. ಜಾತ್ರೆ ನೋಡದೆ ಒಂದ್ ಅಂದ ಒಂದ್ ಚಂದ. ಈ ಜಾತ್ರೆಯಲ್ಲಿ ಡಿಜೆ ಎಲ್ಲ ಬಂದಿದ್ದು, ನಾವು ಒಂದೇ ಸ್ಟೆಪ್ ಹಾಕಿದೀವಿ ನೋಡಿ.
ಬಸವನಗುಡಿ ನಂದಿ ಬಸವೇಶ್ವರ ದೇವಸ್ಥಾನ ಹತ್ರ ಬಂದಿದ್ದು. ಫುಲ್ಲು ಏನಂತಂದ್ರೆ ತುಂಬಾ ಜನ ಸೇರವ್ರೆ, ತುಂಬಾ ದನಗಳು ಬಂದವೆ. ಹಂಗೆ ನಮ್ಮನ್ನು ತುಂಬಾ ಜನ ಗುರ್ತಿರ್ದು ಮಾತಾಡಿಸ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ನಾನು ಹೇಳ್ದಂಗೆ ಈ ಜಾತ್ರೆಯ ಕೇಂದ್ರ ಬಿಂದುಗಳೇ ದನಗಳು. ನಿಮ್ಗೂ ಯಾರ್ಯಾರಿಗೆ ದನಗಳು ಅಂದ್ರೆ ಇಷ್ಟ, ಜೈ ಹಳ್ಳಿಕಾರ್ ಅಂತ ಒಂದು ಕಮೆಂಟ್ ಹಾಕ್ಬಿಡಿ. ನಾನುವೇ ಇದೇ ಫಸ್ಟ್ ಟೈಮ್ ಅನ್ಸ್ತದೆ ನಾನು ಹೋಗಿರೋದು ದನಿನ್ ಜಾತ್ರೆಗೆ. ಜಾತ್ರೆಲಿ ದನಗಳ ನೋಡಕ್ಕೆ ಒಂಥರ ಕಣ್ಣು ತಂಪಾಗ. ನಮ್ ವರ್ತೂರಣ್ಣ ಜಾತ್ರೆ ವಿಶೇಷತೆ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಮೈಸೂರು ಮಹಾರಾಜರು ದಂಡೆತ್ತಿ ಹೋಗ್ಬೇಕಾದ್ರೆ ಈ ಬಸವಣ್ಣನ ಶಿಲೆ ನೋಡ್ತಾರಂತೆ. ಇಷ್ಟು ಸುಂದರವಾದ ಶಿಲೆ. ಏಯ್ ಇಕ ಪಾಪನ, ಇಷ್ಟು ಸುಂದರವಾದ ಶಿಲೆ ನಮ್ಮ ಆಸ್ಥಾನದಲ್ಲಿ ಇರ್ಬೇಕು ಅನ್ಬಿಟ್ಟು ಆನೆಗಳನ್ನ ಕರ್ಸಿ ಚೈನಲ್ಲಿ ಕಟ್ತಾರಂತೆ ಬಸವಣ್ಣಕ್ಕ. ಕಟ್ಬಿಟ್ಟು ಎಳ್ಬೆ ಎಳಿಬೇಕಾದ್ರೆ ಬಸವಣ್ಣ ಒಂದ್ ಇಂಚ್ ಕೂಡ ಕದ್ಲಲ್ಲ. ಏನೋ
ಒಂದ್ ಇಂಚು ಕರ್ಗಲ್ಲ.
ಒಂದ್ ಇಂಚು ಕದ್ಲಲ್ಲ. ಅವಾಗ ಆನೆಗಳು ಮುಂಬಾರ ಹಾಕಿ ಕಾಲುಗಳನ್ನ ಮೀಟಿ ಮಾಡಿದಾಗ ಹಿಂಗಿದ್ದಿದ್ ಬಸವಣ್ಣ ಹಿಂಗಾಯ್ತಂತೆ.
ಆಣ
ಇವತ್ತು ನೋಡ್ಬೋದು ನೀವು ಬಸವಣ್ಣ ಹಿಂಗೈತೆ. ಆನೆ ಪಟ್ಟಿಗಳೆಲ್ಲ ಕಿತ್ತೋಗಿ ಜೀವ ಕಳ್ಕೊಂಡವಂತೆ ಆನೆಗಳು. ಎಲ್ಲಿ? ಈ ಕ್ಷೇತ್ರದಲ್ಲಿ ಆನೆಗಳೆಲ್ಲ ಜೀವ ಕಳ್ಕೊಂಡವಾಗ ಮೈಸೂರು ಮಹಾರಾಜರ ಪೂಜೆ ಇಲ್ಲಿಗೆ ಬರೋದಂತೆ.
ಇಲ್ಲಿ
ನಿಜಾನ ಸುಳ್ಳ ಗೊತ್ತಿಲ್ಲ, ಕರೆಕ್ಟಾ?
ಆಣ
ಆ ಕಾರಣಕ್ಕ ಇಲ್ಲಿ ನಂದಿ ಬಸವಣ್ಣ ಜಾತ್ರೆ ಅಂದ್ರೆ ಸುತ್ತಮುತ್ತ ಊರುಗಳೆಲ್ಲಾನು ದನಗಳಕ ಕಾಯಿಲೆ ಕಸ ಎಲ್ಲ ಆದಾಗ ಇಲ್ಲಿ ಬಂದು ಕಾಯಿ ಹೊಡ್ಸ್ಕೊಂಡು ಹೋದ್ರೆ ಒಳ್ಳೇದಾತೈತೆ ಅನ್ನೋ ಪ್ರತೀತಿ. ಹೌದಾ?
ಹೌದಣ್ಣ.
ಎಲ್ಲ ನೋಡ್ಕೊಂಡು ವರ್ತೂರಣ್ಣನ ಮಾತಾ ಕೇಳ್ಕೊಂಡು ನಾವು ಮನೆ ಕಡೆಗೆ ಬರೋಕ್ಕೂ ಮುಂಚೆ ಒಂದ್ ಎರಡ್ ಸ್ಟೆಪ್ ಕುಣ್ಕೊಂಡು ನಮ್ ಮೂರ್ ರೈಕ್ಲೆಲ್ಲ ಊರ್ ಕಡೆಗೆ ಬಂದು ಫಸ್ಟ್ ಟೈಮ್ ನಮ್ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ.